ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರು, ನೂರೊಂದು, ನೂರೆರಡು, ನೂರೈದು, ನೂರಾರು, ನೂರೇಳು, ನೂರೆಂಟು, ನೂರೆಂಟು, ನೂರ ಹತ್ತು, ನೂರ ಹನ್ನೆರಡು, ನೂರ ಹನ್ನೆರಡು, ನೂರ ಹದಿಮೂರು, ನೂರ ಹದಿನಾಲ್ಕು, ನೂರ ಹದಿನೈದು, ನೂರ ಹದಿನಾರು, ನೂರ ಹದಿನೇಳು, ನೂರ ಹದಿನೆಂಟು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ ಕೆ ಜಿ.
ಬಾಯಿಗೆ ಮಣ್ಣಾಕ,
ಅವಾಗ ನೂರ ಇಪ್ಪತ್ತೈದು.
ಮಣ್ಣಾಕ. ಏನ್ ಸರ್ ಹಿಡಿತಾ ಇದ್ದೀರಾ?
ಸುಮ್ಮನೆ ನೋಡೋಣ ಅಂತ ಯೂಟ್ಯೂಬ್ ಚಾನಲ್. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ದಿನ ಮತ್ತೊಂದು ವ್ಲಾಗ್. ಅಡಕಸಬಿ Vlogsಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇನ್ನೇನು ಎರಡೇ ಎರಡು ವಾರಗಳಲ್ಲಿ ಗಣೇಶನ ಹಬ್ಬ ಬರ್ತಾಯಿದೆ. ಸೊ ನಮ್ಮಮ್ಮ ಬಾಪ್ಪ ಕೆ ಆರ್ ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಶಾಪಿಂಗ್ ಮಾಡ್ಕೊಂಬರೋಣ ಅಂತಂತಂದರು. ಕೆ ಆರ್ ಮಾರ್ಕೆಟ್ ಒಳಗಡೆ ಇರುವಂತಹ ಹೂ ಮಾರ್ಕೆಟಲ್ಲಿ ಒಂದಷ್ಟು ಹೂ ತಗೊಬರೋಕ್ಕೆ ಅಂತ ಹೋಗಿದ್ವಿ. ಕೆ ಆರ್ ಮಾರ್ಕೆಟ್ ಒಳಗಡೆ ಇರೋ ಹೂ ಮಾರ್ಕೆಟು ಇಡೀ ಬೆಂಗಳೂರಿಗೆ ಸಖತ್ ಫೇಮಸ್ಸು. ಈ ಚಿಕ್ಕಬಳ್ಳಾಪುರ, ತಮಿಳ್ನಾಡು, ಕೇರಳ, ಮಂಗಳೂರು ಎಲ್ಲ ಕಡೆಯಿಂದ ಹೂಗಳು ಬೆಳಗಿನ ಜಾವನೇ ಬರ್ತವೆ. ಒಳಗಡೆ wholesale ಮಾರ್ಕೆಟ್ ಇದೆ, ಅದೊಂದು ಬೇರೆಯೇ ದುನಿಯಾ ಬಿಡಿ. ಸೊ ಬನ್ನಿ, ಆ ದುನಿಯಾನ ನಿಮ್ಗೆ ಇವತ್ತು ಪರಿಚಯ ಮಾಡಿಸ್ತೀನಿ. ಹೆಂಗಣ್ಣ ಚೆಂಡು ಹೂವ? ಏನು ಕೆ ಜಿನಾ?
ಎಂಬತ್ತು ರೂಪಾಯಿ.
ಎಂಬತ್ತಾ?
ಅಲ್ಲೆಲ್ಲ ಮೂವತ್ತು ಹೇಳಿದ್ರಲ್ಲಪ್ಪ.
ಏನಮ್ಮ?
ಇದೇ ಚೆಂಡು ಹೂವು ಅಲ್ಲಿ.
ಅದಾ?
ಹಾ.
ಅದು ನಿನ್ನದೇ ಮನದಿರೋದಮ್ಮ, ಇವತ್ತು ಇವಾಗ ಬಂದಿರೋದು. ಹೂ ನೋಡಿ, ಹೂ ನೋಡಮ್ಮ.
ಹಾ ಹಾ.
ಇದು ಮೂವತ್ತು ರೂಪಾಯಿ.
ಬಿಳಿ ಕಾಲು ಕೆ ಜಿ ಅರವತ್ತು, ನೂರ ಗ್ರಾಮ್ ಮೂವತ್ತು.
ಅಲ್ಲ, ಶುಕ್ರವಾರ ಅಷ್ಟು ದಿನಕ್ಕೆ
ಏನು ಅಣ್ಣ ಇದು?
ನೀಲಾಂಬರ.
ಪಟ್ಕೆ.
ಇನ್ನೂರು ಇನ್ನೂರು.
ಎಷ್ಟು? ನೂರು ಗ್ರಾಮ್ ನೂರ ಅರವತ್ತಾ? ಓಹೋ,
ಬೇರೆ
ಇದು ಊದ್ಬತ್ತಿ ಸರಿಯಾ?
ಸರಿಗರೆ. ಇದು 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 ಎಷ್ಟು? ಆರ್ಡ್ರ್ ಕೊಡಲ್ಲ, ಆರ್ಡ್ರ್ ಕೊಡೋದ ಇದು? ಆರ್ಡ್ರ್ ಮಾಡ್ತಾರೆ. ಎಷ್ಟಕ್ಕೆ ಮಾರ್ತೀರಾ ಇದು? ಈ ಪೀಸ್ ಆರುನೂರು ರೂಪಾಯಿ ಆಗುತ್ತೆ. ಆರುನೂರು ರೂಪಾಯಿ ಅಂತ ಈ ಪೀಸು. ಏನೇ
ಇದು ಯಾರು ಮದುವೆ? ಮುಸ್ಲಿಮ್ಸ್ ಅವ್ರ ಮದುವೆನಾ ಇದು?
ಮುಸ್ಲಿಮ್ಸ್ ಅವ್ರಿಗೆ, ನಿಮ್ಮವ್ರಿಗೆ, ಎಲ್ಲರಿಗೂ ಆಗ್ಬೋದು, ಎಲ್ಲರಿಗೂ ಆಗ್ಬೋದು.
ಎಲ್ಲಾರು ಮಾಡ್ತಾರೆ, ಯೂಸ್ ಮಾಡ್ತಾರೆ. ಇದು ಇದು ಅಡ್ಡ ಎಳಿತಾ ಇದ್ದಾರೆ ಇವಾಗ.
ಓ, ಪರ್ದೆ.
ಪರ್ದೆ ತರಾನು ಎಳಿತಾ ಇದ್ದಾರೆ ನಿಮ್ಮವ್ರನಲ್ಲಿ, ಸೇಟ್ ಅವ್ರನಲ್ಲಿ ತಲೆನಲ್ಲಿ ಹಾಕ್ತವ್ರ ಅವರು. ಎಷ್ಟು ಜಾಸ್ತಿನ
ನಾನು ತುಂಬ ದಿನದಿಂದ ಹೋಗ್ತಾ ಇದ್ದೆ, ಬಟ್ ಇಲ್ಲಿ ಹೂವೆಲ್ಲ ಬಿಡ್ಡಾಗುತ್ತೆ ಅಂತ ದೇವರಾಣೆ ಅಂದ್ಕೊಂಡಿರ್ಲಿಲ್ಲ ಗುರು.
ತೊಂಬತ್ಮೂರು ರೂಪಾಯಿ ಎಮ್ ಎಲ್ ಎಂ.
ಹೂಗೂ tender ಕರೆದು ಅದನ್ನ ಬಿಡ್ ಮಾಡ್ತವ್ರಲ್ಲ, ಯಪ್ಪ ನೋಡೋಕೆ ಸಕ್ಕತ್ತಾಗಿ ಖುಷಿ ಆಯ್ತು ನನಗಂತೂ.
ಅರವತ್ತು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರು, ಎಂಬತ್ತಾರು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೆಂಟು, ಎಂಬತ್ತೆಂಟು ರೂಪಾಯಿ. ರಘು. ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರು, ನೂರೊಂದು, ನೂರೆರಡು, ನೂರೈದು, ನೂರ ಆರು, ನೂರ ಏಳು, ನೂರ ಎಂಟು, ನೂರ ಎಂಟು, ನೂರ ಹತ್ತು, ನೂರ ಹನ್ನೆರಡು, ನೂರ ಹನ್ನೆರಡು, ನೂರ ಹದಿಮೂರು, ನೂರ ಹದಿನಾಲ್ಕು, ನೂರ ಹದಿನೈದು, ನೂರ ಹದಿನಾರು, ನೂರ ಹದಿನೇಳು, ನೂರ ಹದಿನೆಂಟು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ ಎಚ್ ಕೆ ಜಿ.
ಎಂಬತ್ತು ರೂಪಾಯಿ.
ಅಲ್ಲ ಅಲ್ಲ, ಇಲ್ಲಿ ಇನ್ನಕ್ಕೆ ನೋಡ್ಕೊ, ಚಿಕ್ಕಬಳ್ಳಾಪುರ ಅಲ್ಲ. ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು,
ನೋಡಿದ್ರಲ್ಲ, ಕೆ ಆರ್ ಮಾರ್ಕೆಟಲ್ಲಿರೋ ಹೂ ದುನಿಯಾನ ನಿಮಗೆ ಇವತ್ತು ಪರಿಚಯ ಮಾಡಿಸ್ದೆ.
ಎಂಬತ್ತೆರಡು, ಎಂಬತ್ತೆರಡು.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಇದೇ ಥರ ಬೇರೆ ಬೇರೆ ಡಿಫ್ರೆಂಟಾಗಿರೋ ವ್ಲಾಗ್ಸ್ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಗೊತ್ತಲ್ಲ ಏನು ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ Adakasabi Vlogsನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.